12ನೇ ಶತಮಾನದ ಕಾಲದಲ್ಲೂ ಕೂಡ ಈ ಭಾಗದಲ್ಲಿ ಜೈನ ಧರ್ಮ ಒಂದು ಪ್ರಭಾವಿ ಧರ್ಮವಾಗಿತ್ತು ಅನ್ನೋದು ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇದು ಕೂಡ ಒಂದು ತ್ರಿಕೂಟ ಶೈಲಿಯ ಒಂದು ದೇಗುಲ. ಇಲ್ಲಿ ಮತ್ತೆ ನೀವು ನೋಡ್ಬೋದು, ಇಲ್ಲಿ ಮಹಾವೀರರ ಒಂದು ಉಗ್ಗುಶಿಲ್ಪವನ್ನು ದ್ವಾರಪಟ್ಟಿಕೆಯ ಮೇಲೆ ಇಲ್ಲೂ ಕೂಡ ಹಾಕಿದ್ದಾರೆ. ಸಾಧಾರಣವಾಗಿ ವೈದಿಕ ಧರ್ಮ ಅಂದ್ರೆ ಶೈವ ಧರ್ಮ ಇರ್ಬೋದು, ವೈಷ್ಣವ ಧರ್ಮಗಳಿರ್ಬೋದು, ಈ ಧರ್ಮದಲ್ಲಿ ಯಾವ್ದಾದ್ರು ಒಂದು ಗುಡಿಯನ್ನು ಕಟ್ಟಿದ್ರೆ ಗರ್ಭಗುಡಿ ಮೇಲೆ, ಅಂದ್ರೆ ಒಂದು ಗರ್ಭಗುಡಿ ಮೇಲೆ ಮತ್ತೊಂದು ಗರ್ಭಗುಡಿಯನ್ನು ಕೂರಿಸಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಲ್ಲ. ಆದ್ರೆ ಜೈನರಲ್ಲಿ ಆ ಒಂದು ನಿರ್ಬಂಧ ಇಲ್ಲ. ಸ್ನೇಹಿತರೆ ನಮಸ್ಕಾರ. ಈ ಐಹೊಳೆಯ ಒಂದು ಸರಣಿ ವ್ಲಾಗ್ಗಳು ಏನೇನಿರುವಂತ ಆ ವಿಡಿಯೋಗಳಲ್ಲಿ ಈ ಒಂದು ವಿಡಿಯೋ ಕೊನೆಯ ವಿಡಿಯೋ ಆಗಿರುತ್ತೆ. ಯಾಕೆಂದ್ರೆ ನಾವಿವಾಗ ಕಟ್ಟ ಕಡೆಯ ಒಂದು ಸರಣಿ ಅಂತ ಏನ್ ಕಟ್ತಾ ಇತ್ತೋ ಚರಂತಿ ಮಠ ಅಂತ ಅದರಲ್ಲಿದ್ದೀವಿ. ಸೊ ಈ ಚರಂತಿ ಮಠ ಕೂಡ 12ನೇ ಶತಮಾನದ ಸುಮಾರು ಕಟ್ಟಿರೋದು, ಅಂದ್ರೆ ಕಲ್ಯಾಣದ ಚಾಲುಕ್ಯರು ಅತ್ಯಂತ ಪ್ರಭಾವಿಗಳಾಗಿದ್ದಾಗ ಕಟ್ಟಿರುವಂಥದ್ದು. ಮತ್ತೆ ಇದು ವೈದಿಕ ಧರ್ಮಕ್ಕೆ ಮೀಸಲಾದ ದೇಗುಲ ಅಲ್ಲ, ಬದಲಾಗಿ ಇದು ಜೈನ ಧರ್ಮಕ್ಕೆ ಮೀಸಲಾದಂತ ಒಂದು ದೇಗುಲ ಕೂಡ ಆಗಿದೆ. ಹಾಗಾಗಿ 12ನೇ ಶತಮಾನದ ಕಾಲದಲ್ಲೂ ಕೂಡ ಈ ಭಾಗದಲ್ಲಿ ಜೈನ ಧರ್ಮ ಒಂದು ಪ್ರಭಾವಿ ಧರ್ಮವಾಗಿತ್ತು ಅನ್ನೋದು ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇಲ್ಲಿ ಒಟ್ಟಾರೆ ಮೂರು ಗುಡಿಗಳಿದೆ. ಚರಂತಿ ಗುಡಿಯ ಒಂದು ಮೇನ್ ಕಾಂಪ್ಲೆಕ್ಸ್ ಅಂತ ಏನಿದೆಯೋ ಇವು, ಇದಾದ್ಮೇಲೆ ಇನ್ನ ಮತ್ತೆ ಎರಡು ಗುಡಿಗಳಿದೆ. ಸೊ ಒಟ್ಟಾರೆ ಏನಂದ್ರೆ ಇಲ್ಲಿ ಮೂರು ಗುಡಿಗಳ ಸಂಕೀರ್ಣ ಆಗಿದೆ ಇದು. ಸೊ ನಿಮ್ಗೆ ನಾನು ನಿಮ್ಗೆ ಒಂದೊಂದು ಸಮಗ್ರವಾಗಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇದು ಜೈನರದ್ದು ಗುಡಿಯಾಗಿದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಏನಂದ್ರೆ ಇಲ್ಲಿ ಮಹಾವೀರನ ಒಂದು ಕೊಬ್ಬು ಶಿಲ್ಪವನ್ನ ಬಂದು ನಮ್ಮ ದ್ವಾರಪಟ್ಟಿಕೆಯ ಮೇಲ್ಗಡೆ ಭಾಗದಲ್ಲಿ ಇಲ್ಲಿ ಹಾಕಿದ್ದಾರೆ. ಇದು ಕೂಡ ಒಂದು ತ್ರಿಕೂಟ ಶೈಲಿಯ ಒಂದು ದೇಗುಲ. ಇಲ್ಲಿ ಮತ್ತೆ ನೀವು ನೋಡ್ಬೋದು, ಇಲ್ಲಿ ಮಹಾವೀರರ ಒಂದು ಉಗ್ಗು ಶಿಲ್ಪವನ್ನು ದ್ವಾರಪಟ್ಟಿಕೆಯ ಮೇಲೆ ಇಲ್ಲೂ ಕೂಡ ಹಾಕಿದ್ದಾರೆ. ಮತ್ತೆ ಇಲ್ಲಿ ಗರ್ಭಗುಡಿಯ ಒಳಗಡೆ ಬಂದ್ರೆ ನಿಮ್ಗೆ ಮಹಾವೀರರ ಒಂದು ಮೂರ್ತಿ ಕೂಡ ಕಂಡು ಬರುತ್ತೆ. ಪಾಣಿಪೀಠದ ಮೇಲಿರುವಂತಹ ಒಂದು ಮಹಾವೀರರ ಒಂದು ಉಬ್ಬು ಶಿಲ್ಪ ಇವತ್ತಿಗೆ ಇವೆಲ್ಲ ಭಗ್ನ ಆಗಿದೆ, ನೀವು ನೋಡ್ಬೋದು, ಕೈಯೆಲ್ಲ ಕಷ್ಟ ಆಗಿದೆ. ಮತ್ತೊಂದು ವಿಶೇಷ ಏನಂದ್ರೆ ಈ ಒಂದು ಕಲ್ಲು ಏನಿದೆ ಇದು ಕೂಡ ಒಂದು ಬಳಪದ ಕಲ್ಲಿಂದ ಮಾಡಿರುವಂಥದ್ದು. ಇದು ಈಗಾಗಲೇ ಹಿಂದಿನ ವಿಡಿಯೋನಲ್ಲಿ ಹೇಳಿದಂಗೆ ಈ ಭಾಗದಲ್ಲಿ ಸಿಗುವಂಥ ಕಲ್ಲಲ್ಲ ಇದು. ಬದಲಾಗಿ ಬಹುಶಃ ನಮ್ಮ ತುರುವೇಕೆರೆ ಅಥವಾ ತರೀಕೆರೆ ಆ ಒಂದು ಭಾಗಗಳೇನಿದೆಯೋ ಅಲ್ಲಿಂದ ತಂದಂಥ ಕಲ್ಲಿನಿಂದ ಮಾಡಿರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಯಾವುದೋ ಒಂದು ಕಾರಣಕ್ಕೆ, ಅಂದರೆ ಧಾರ್ಮಿಕ ಸಂಘರ್ಷಗಳು ಹಿಂದಿನ ಕಾಲದಲ್ಲಿ ಯಾವ ರೀತಿ ಆಗ್ತಿತ್ತು karnataka ದಲ್ಲಿ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ ಆಗಿದೆ. ಇನ್ನು ಪಾಣಿಪೀಠದ ಒಂದು ಕೆಳಗಡೆ ನೀವು ನೋಡ್ಬೋದು, ಇಲ್ಲಿ ಸಿಂಹ ಮತ್ತೆ ಆನೆಯ ಒಂದು ಸಂಯೋಜನೆಯಿಂದ ಈ ಒಂದು ಪಾಣಿಪೀಠವನ್ನು ತುಂಬಾ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಸೊ ಇದು ಕೂಡ ನೀವು ನೋಡ್ಬೋದು, ಇದು ಮತ್ತೊಂದು ಒಂದು ಗರ್ಭಗುಡಿ. ಸೊ ನಾನೀಗಾಗಲೇ ಹೇಳ್ದಂಗೆ ಇದು ಕೂಡ ಒಂದು ತ್ರಿಕುಟಾಚಲ ಮಾದರಿಯ ಒಂದು ಗುಡಿ. ಇದರ ಒಂದು ಹೆಬ್ಬಾಗಿಲ ಮೇಲೂ ಕೂಡ ನಿಮ್ಗೆ ಮಹಾವೀರರ ಉಬ್ಬು ಶಿಲ್ಪ ಕಂಡು ಬರುತ್ತೆ. ಮೇಲ್ಗಡೆ ಹೋಗೋದಕ್ಕೆ ಅಂತ ಕಲ್ಲಿನ ಒಂದು ಮೆಟ್ಲು ಕೂಡ ಮಾಡಿದ್ದಾರೆ. ಸೊ ಜೈನ ಧರ್ಮದಲ್ಲಿ ಅವರು ಕಟ್ಟುವಂತ ಒಂದು ಕಟ್ಟಡಗಳು ಅಥವಾ ದೇಗುಲಗಳೇನಿದೆಯೋ ಅದರಲ್ಲಿ ಒಂದು ವಿಶೇಷತೆ ಇದೆ. ಏನಂದ್ರೆ ಸಾಧಾರಣವಾಗಿ ವೈದಿಕ ಧರ್ಮ ಅಂದ್ರೆ ಶೈವ ಧರ್ಮ ಇರ್ಬೋದು, ವೈಷ್ಣವ ಧರ್ಮಗಳಿರ್ಬೋದು, ಈ ಧರ್ಮದಲ್ಲಿ ಯಾವ್ದಾದ್ರು ಒಂದು ಗುಡಿಯನ್ನ ಕಟ್ಟಿದ್ರೆ ಗರ್ಭಗುಡಿ ಮೇಲೆ ಅಂದ್ರೆ ಒಂದು ಗರ್ಭಗುಡಿ ಮೇಲೆ ಮತ್ತೊಂದು ಗರ್ಭಗುಡಿಯನ್ನ ಕೂರಿಸಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಲ್ಲ. ಆದ್ರೆ ಜೈನರಲ್ಲಿ ಆ ಒಂದು ನಿರ್ಬಂಧ ಇಲ್ಲ. ಸೊ ಹಾಗಾಗಿ ನೀವು ನೋಡ್ಬೋದು, ಈ ಒಂದು ಪ್ರದೇಶದ ಕೆಳಗಡೆ ಈ ಒಂದು ದೇವಸ್ಥಾನ ಏನಿದೆಯೋ ಇದ್ರ ಕೆಳಗಡೆ ಭಾಗದಲ್ಲಿ ಕೂಡ ನಾವು ಈಗಾಗಲೇ ಮಹಾವೀರನ ಒಂದು ಗರ್ಭಗುಡಿಯನ್ನ ನೋಡಿದ್ವಿ. ಆ ಗರ್ಭಗುಡಿಯ ಮೇಲೆ ಮತ್ತೊಂದು ಗರ್ಭಗುಡಿಯನ್ನ ಈ ಒಂದು ಜಾಗದಲ್ಲಿ ಕಟ್ಟಿದ್ದಾರೆ. ಈ ತರ ಏನಾದ್ರು ನೀವು ನೋಡೋದಾದ್ರೆ karnataka ದಲ್ಲಿ ಬಹುಮುಖ್ಯವಾಗಿ ಶ್ರವಣ ಬೆಳಗೊಳದಲ್ಲಿರುವಂತಹ ಒಂದು ಚಾವುಂಡರಾಯನ ಬಸದಿ ಇರ್ಬೋದು, ಪಟ್ಟದ ಕಲ್ಲಿನಲ್ಲಿರುವ ಒಂದು ಜೈನ ನಾರಾಯಣ ಅಂತ ಯಾವ ದೇಗುಲಗಳಿದೆಯೋ ಅದರಲ್ಲೂ ಕೂಡ ಬಂದು ನಿಮ್ಗೆ ಈ ತರ ರೀತಿಯ ಒಂದು ದೇಗುಲಗಳು ಕಂಡು ಬರುತ್ತೆ. ಮತ್ತೆ ನಮ್ಮ ಲಾಡ್ಕನ್ ದೇಗುಲ ಇರ್ಬೋದು, ಐಹೊಳೆನಲ್ಲೇ ಕೂಡ ಲಾಡ್ಕನ್ ಅನ್ನೋ ದೇಗುಲ ಏನಿದೆ ಅದರಲ್ಲೂ ಕೂಡ ಒಂದು ಗೋಪುರದ ಮೇಲೆ ಮತ್ತೊಂದು ಗೋಪುರವನ್ನು ಸ್ಥಾಪನೆ ಮಾಡಿರೋದು ಕೂಡ ಕಂಡು ಬರುತ್ತೆ. ಈ ತರ ಒಂದು ವಿಶೇಷ ಗುಡಿಗಳಲ್ಲಿ ಈ ಚರಂತಿ ಮಠದಲ್ಲಿರುವಂತಹ ಈ ಗುಡಿ ಕೂಡ ಒಂದು. ಸೊ ನೀವು ಇಲ್ಲಿ ನೋಡ್ಬೋದಾಗಿದೆ ಈ ಗರ್ಭಗುಡಿಯನ್ನ. ಆ ಗರ್ಭಗುಡಿಯ ಒಂದು ಬಾಗಿಲು ಒಡದ ಮೇಲೆ ನೀವು ಮಹಾವೀರನ ಉಬ್ಬು ಶಿಲ್ಪವನ್ನು ಕೂಡ ನೀವು ನೋಡ್ಬೋದು. ಸೊ ಇದ್ರ ಜೊತೆಗೆ ನೀವು ಇಲ್ಲಿ ನೋಡಿದ್ರೆ ಈ ಚರಂತಿ ಮಠದ ಗುಡಿನಲ್ಲಿ ಇದು ಕೂಡ ಒಂದು ಬಹುಮುಖ್ಯವಾದ ಗುಡಿ. ಇದು ದಕ್ಷಿಣಕ್ಕೆ ಮುಖ ಮಾಡ್ಕೊಂಡಿರುವಂತ ಗುಡಿಗಳಿದು. ಮತ್ತೆ ಇದಲ್ಲದೆ ಬಂದು ನೀವು ಈ ಕಡೆ ನೋಡಿದ್ರೆ ನಿಮ್ಗೆ ತೋರಣಗಲ್ಲು ಕೂಡ ನಿಮ್ಗೆ ಕಂಡು ಬರುತ್ತೆ. ಸೊ ನಾನು ನಿಮ್ಗೆ ಚರಂತಿ ಮಠದ ಈ ಒಂದು ಗುಡಿಗಳೇನಿದೆಯೋ ಅದನ್ನು ಕೂಡ ಕರ್ಕೊಂಡು ಹೋಗಿ ತೋರಿಸ್ತೀನಿ, ಬನ್ನಿ ಹೋಗೋಣ ಸ್ನೇಹಿತರೆ. ಸೊ ಈ ಒಂದು ಚರಂತಿ ಮಠದ ಒಂದು ಸಂಕೀರ್ಣದಲ್ಲಿ ಅದು ಎರಡು ಗುಡಿಗಳನ್ನ ಒಂದೇ ಒಂದು ಪ್ರಾಕಾರದ ಮೇಲೆ ಕಟ್ಟಿದ್ದಾರೆ. ಇನ್ನು ಈ ಗುಡಿ ನೋಡ್ಬೋದು, ಇದು ಒಂದು ಜಗತಿಯ ಮೇಲೆ ಕಟ್ಟಿರುವಂತಹ ಒಂದು ಗುಡಿ ಇದು. ಹಾಗೂ ಸುಂದರವಾದ ಒಂದು ಕಂಬಗಳ ಒಂದು ರಚನೆಯನ್ನ ಮಾಡಿರುವಂತಹ ಒಂದು ಗುಡಿ. ಮತ್ತೆ ಇಲ್ಲಿನ ವೈಶಿಷ್ಟ್ಯತೆಗಳಲ್ಲಿ ನೀವಿಲ್ಲಿ ಯಾಳಿ ಸಿಂಹವನ್ನ ನೋಡಬಹುದು. ಸೊ ಈ ಒಂದು ಕಾಲ್ಪನಿಕ ಪ್ರಾಣಿಯಾದ ಯಾಳಿ ಸಿಂಹವನ್ನ ನಿಮ್ಗೆ ದ್ವಾರಪಟ್ಟಿಕೆಯ ಮೇಲೆ ಹಾಕಿದ್ದಾರೆ. ಅದ್ರ ಜೊತೆಗೆ ನೀವು ಈ ಸ್ಥಳದಲ್ಲಿ ನೋಡ್ಬೋದು, ಇದು ಈ ಯಾಳಿಯ ಒಂದು ರಚನೆಯ ಅಥವಾ ಯಾಳಿಯ ಸಾಲು ಅಂತ ಕೂಡ ಕರೀಬಹುದು ಇದನ್ನ. ಸೊ ಅದನ್ನ ಕೂಡ ಇಲ್ಲಿ ಕೆತ್ತಲಾಗಿದೆ. ಇದ್ರ ಜೊತೆಗೆ ನಮ್ಮ chalukya ರ ಒಂದು ಕಂಬ, ಅಂದ್ರೆ ಅವರು ನಿರ್ಮಿಸ್ತಿದ್ದ ಒಂದು ಕಂಬ, ಹೀಗೆ ವಿಶಿಷ್ಟವಾಗಿ ಈ ಗುಡಿಯನ್ನ ಕಟ್ಟಲಾಗಿದೆ. ಮತ್ತೆ ಈ ಒಂದು ಗರ್ಭಗುಡಿ ಅಂತ ಏನಿದೆ, ಈ ಗರ್ಭಗುಡಿಯ ಮೇಲೆ ಕೂಡ ನಿಮ್ಗೆ ಮಹಾವೀರನ ಒಂದು ಬೊಗ್ಗು ಶಿಲ್ಪ ನಿಮ್ಗೆ ಕಂಡು ಬರುತ್ತೆ. ಇದ್ರ ಪಕ್ಕನೇ ನೀವು ನೋಡಿದ್ರೆ ಇದು ಬಾಳೆ ಮೊಗ್ಗು, ಒಂದು ವಿಶಿಷ್ಟವಾದ ರಚನೆ ಇದು. ಸೊ ನಾನಂತೂ ಈ ತರ ಒಂದು ಬಾಳೆ ಮೊಗ್ಗನ್ನು ಬೇರೆ ಗುಡಿಗಳಲ್ಲಿ ಇವತ್ತವರೆಗೂ ನೋಡಿಲ್ಲ. ಸೊ ಹಾಗಾಗಿ ಇದು ಒಂಥರ ವಿಶಿಷ್ಟವಾದ ರಚನೆ ಅನ್ಬೋದು. ಇದ್ರ ಜೊತೆಗೆ ಇದನ್ನ ಮಕರ ಯಾಳಿ ಅಂತ ಕರೀತಾರೆ. ಸೊ ಈ ಒಂದು ಮಕರ ಯಾಳಿಯ ರಚನೆ, ಅದ್ರ ಜೊತೆಗೆ ಒಂದು ಕಲ್ಯಾಣ chalukya ಕಾಲದಲ್ಲಿ ನಿರ್ಮಾಣ ಆಗ್ತಿದ್ದಂಥ ಒಂದು ಕಂಬದ ಸಾಲು, ಮತ್ತೆ ಇಲ್ಲಿ ನೋಡಿದ್ರೆ ನಿಮಗೆ ಆನೆಯ ಸಾಲು ಕೂಡ ಇದೆ. ಸೊ 5 ಲೇಯರ್ ಇದೆ ಟೋಟಲ್ ಇಲ್ಲಿ. ಸೊ 5 ಲೇಯರ್ಗಳಿರುವಂತಹ ಒಂದು ದ್ವಾರಪಟ್ಟಿಕೆ, ತುಂಬಾ ಆಕರ್ಷಕವಾದ ಒಂದು ದ್ವಾರಪಟ್ಟಿಕೆ. ಮತ್ತೆ ಇವತ್ತಿಗೆ ಬಂದು ಈ ಒಂದು ಗರ್ಭಗುಡಿನಲ್ಲಿ ಜೈನ ತೀರ್ಥಂಕರ, ಯಾವುದೇ ಒಂದು ಜೈನ ತೀರ್ಥಂಕರರ ಮೂರ್ತಿ ಇವತ್ತಿಗೆ ಇಲ್ಲ. ಇದು ಬಹುಶಃ ಹಿಂದೆ ಯಾವಾಗಲೂ ಕಾರಣಾಂತರಗಳಿಂದ ಇಲ್ಲಿಂದ ಆ ಒಂದು ಶಿಲ್ಪವನ್ನು ಸಾಗಿಸಿರುವ ಸಾಧ್ಯತೆಗಳು ಇರಬಹುದು.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.